ಆತ್ಮೀಯ 9ನೇ ತರಗತಿ ವಿದ್ಯಾರ್ಥಿಗಳೆಲ್ಲರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿನಲ್ಲಿ ನಿಮ್ಮ SA2 ಪರೀಕ್ಷೆಗೆ ಉಪಯುಕ್ತವಾಗಲಿ ಅಂತ ಹೇಳಿ ನಾನು ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಪರಿಚಯಿಸ್ತಾ ಇದ್ದೀನಿ. ತುಂಬಾ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ರಿ, ಮ್ಯಾಮ್ SA2ಗೆ ಇಂಪಾರ್ಟೆಂಟ್ ಕ್ವಶನ್ಸ್ ನ ಹೇಳಿ ಮ್ಯಾಮ್ ಅಂತ ಹೇಳಿ ಕೇಳ್ತಾ ಇದ್ರಿ. ಇಂಪಾರ್ಟೆಂಟ್ ಕ್ವಶನ್ಸ್ ನ ಹೇಳೋ ಬದಲು ಈ ಮಾಡೆಲ್ ಕ್ವಶನ್ ಪೇಪರ್ ನ ನೀವು ಓದ್ಕೊಂಡ್ರಿ ಅಂತ ಹೇಳಿದ್ರೆ 100ಕ್ಕೆ 80ರಷ್ಟು ಪ್ರಶ್ನೆಗಳು ಈ ಪ್ರಶ್ನೆ ಪತ್ರಿಕೆಯಲ್ಲಿ ಇರುತ್ತೆ ಅಂತ ಹೇಳಿ ಹೇಳ್ತಾ, ಬನ್ನಿ ತಡ ಮಾಡದೆ 9ನೇ ತರಗತಿ SA2 ಪರೀಕ್ಷೆಗೆ ಸಂಬಂಧಿಸಿದಂತೆ ಯಾವೆಲ್ಲ ಕ್ವಶನ್ಸ್ ಗಳಿದೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನೋಡ್ತಾ ಹೋಗೋಣ. ಎಲ್ರಿಗೂ ಕೂಡ ಈಗಾಗಲೇ ಕ್ವಶನ್ ಪೇಪರ್ ಪ್ಯಾಟರ್ನ್ ಕೂಡ ನಿಮ್ಗೆ ಗೊತ್ತಿರುತ್ತೆ. ಮೊದಲನೇ ಮೇನ್ ಈ ರೀತಿಯಾಗಿರುತ್ತೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನ ನೀಡಲಾಗಿರುತ್ತೆ. ಅವುಗಳಲ್ಲಿ ಸೂಕ್ತವಾದಂತಹ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಒಟ್ಟು 6 ಪ್ರಶ್ನೆಗಳಿರುತ್ತೆ, 6 ಅಂಕಗಳು. ಫಸ್ಟ್ ಕ್ವಶನ್ ಈ ರೀತಿಯಾಗಿದೆ. ಕೆಳಗಿನವುಗಳಲ್ಲಿ ಉತ್ತಮ ಪುರುಷ ಸರ್ವನಾಮ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆಯ್ಕೆಗಳನ್ನ ಗಮನಿಸಿ. ಆಪ್ಷನ್ ಎ ನೀನು, ಆಪ್ಷನ್ ಬಿ ನಾನು, ಆಪ್ಷನ್ ಸಿ ಅವನು, ಆಪ್ಷನ್ ಡಿ ನೀವು. ಕೆಳಗಿನವುಗಳಲ್ಲಿ ಉತ್ತಮ ಪುರುಷ ಸರ್ವನಾಮ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಇಲ್ಲಿ ಆ ನಾಮಪದದ ಬದಲಾಗಿ ಬಳಸ್ತಕ್ಕಂತಹ ಪದಗಳನ್ನ ನಾವು ಸರ್ವನಾಮಗಳು ಅಂತ ಹೇಳಿ ಕರಿತೀವಿ. ಸರ್ವನಾಮದ ವಿಧದ ಮೇಲೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಉತ್ತಮ ಪುರುಷ, ಮಧ್ಯಮ ಪುರುಷ ಮತ್ತೆ ಅನ್ಯ ಪುರುಷ ಅಂತ ಹೇಳಿ ಏನು ವಿಧಗಳಿದಾವಲ್ವಾ, ಇಲ್ಲಿ ನೀನು, ನಾನು, ಅವನು, ನೀವು ಅಂತ ಹೇಳಿ ಇದೆ. ಇಲ್ಲಿ ಉತ್ತಮ ಪುರುಷ ಅಂತ ಹೇಳಿದ್ರೆ ನಾನು ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ಆಪ್ಷನ್ ಬಿ ನಾನು. ನೀನು ಅಂತ ಹೇಳಿದ್ರೆ ಅದು ಮಧ್ಯಮ ಪುರುಷ ಆಗುತ್ತೆ, ಅವನು ಅಂತ ಹೇಳಿದ್ರೆ ಅದು ಅನ್ಯ ಪುರುಷ ಆಗುತ್ತೆ. ಇದ್ರ ಬಗ್ಗೆ ನೋಡ್ಕೊಳ್ಳಿ, ಪ್ರಶ್ನೆಗಳು ಇದ್ದೇ ಇರುತ್ತೆ ನಾಮಪದದ ಮೇಲೆ ಅಂತ ಹೇಳಿ ಹೇಳ್ತಾ, ಹಾಗೆ ವಿದ್ಯಾರ್ಥಿಗಳಲ್ಲಿ ಹೇಳೋದೇನಂತ ಹೇಳಿದ್ರೆ, ಸುಮ್ನೆ ವಿಡಿಯೋ ನೋಡೋ ಬದಲು ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ನಾನು ಕೇಳೋ ಪ್ರಶ್ನೆಗಳಿಗೆ ಆನ್ಸರ್ ನ ಹೇಳ್ತಾ ಹೋಗಿ, ಆವಾಗ ನಿಮ್ಗೂ ಗೊತ್ತಾಗುತ್ತೆ ನೀವೇನ್ ಕಲ್ತಿದ್ದೀರಾ ಅಂತೇಳಿ. ಓಕೆನಾ? ಸರಿ ಮಕ್ಳೇ, ಹಾಗಿದ್ರೆ ಇವಾಗ ಫಸ್ಟ್ ಮೇನ್ ಅಲ್ಲಿ ಇರ್ತಕ್ಕಂತಹ ಮೊದಲನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಬಿ ನಾನು. ಇಲ್ಲಿ ನೋಡಿ, ಇಲ್ಲಿ ಪ್ರಶ್ನೆ ಸಂಖ್ಯೆ ಬರಿಬೇಕು, ನಂತರ ಇಲ್ಲಿ ಆಯ್ಕೆ ಕೂಡ ಬರಿಬೇಕು, ನಂತರ ಉತ್ತರ ಕೂಡ ಬರಿಬೇಕು. ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ. ಸೂರ್ಯೋದಯ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಎಣ್ಸಂಧಿ, ಆಪ್ಷನ್ ಬಿ ಅನುನಾಸಿಕ ಸಂಧಿ, ಆಪ್ಷನ್ ಸಿ ಗುಣಸಂಧಿ, ಆಪ್ಷನ್ ಡಿ ಚುತ್ವ ಸಂಧಿ. ಸೂರ್ಯೋದಯ, ಸೂರ್ಯ ಪ್ಲಸ್ ಉದಯ. ಸೂರ್ಯ ಅಂದಾಗ ಪೂರ್ವಪದದ ಕೊನೆಯ ಅಕ್ಷರನಲ್ಲಿ ಆ ಬಂತು, ಪ್ಲಸ್ ಉದಯ, ಹಾಗೆ ಇಲ್ಲಿ ಊ ಬಂದಿರೋದನ್ನ ನೋಡ್ಬೋದು. ಹಾಗೆ ಊ ಬಂದಾಗ ಇಲ್ಲಿ ಓಕಾರ ಬಂದಿದೆ, ಹಾಗಾಗಿ ಇದು ಗುಣಸಂಧಿ. ಆಕಾರಗಳಿಗೆ ಈ ಕಾರಗಳು ಪರವಾದಾಗ ಏಕಾರ, ಆಕಾರಗಳಿಗೆ ಊಕಾರಗಳು ಪರವಾದಾಗ ಓಕಾರ, ಆಕಾರಗಳಿಗೆ ರೂಕಾರ ಪರವಾದಾಗ ಅರ್ಕಾರ ಬಂದ್ರೆ ಅದನ್ನ ಗುಣಸಂಧಿ ಅಂತ ಹೇಳಿ ಕರಿತೀವಿ. ಇಲ್ಲಿ ಸೂರ್ಯೋದಯ ಪದ ಯಾವುದಕ್ಕೆ ಉದಾಹರಣೆ? ಗುಣಸಂಧಿಗೆ ಉದಾಹರಣೆ. ಆಪ್ಷನ್ ಸಿ ಗುಣಸಂಧಿ.
ನಂತರ ಮೂರನೇ ಪ್ರಶ್ನೆಯನ್ನ ಗಮನಿಸಿ. ಕೆಳಗಿನವುಗಳಲ್ಲಿ ಸಕರ್ಮಕ ಧಾತು ಯಾವುದು ಅಂತ ಹೇಳಿ ಕೇಳ್ತಿದ್ದಾರೆ. ಆಪ್ಷನ್ ಎ ಬದುಕು, ಆಪ್ಷನ್ ಬಿ ಮಲಗು, ಆಪ್ಷನ್ ಸಿ ಓಡು, ಆಪ್ಷನ್ ಡಿ ನೋಡು. ಧಾತುಗಳಲ್ಲಿ ಎರಡು ವಿಧ. ಕ್ರಿಯಾಪದದ ಮೂಲ ರೂಪವನ್ನ ಧಾತು ಅಂತ ಹೇಳಿ ಕರಿತೀವಿ. ಸಕರ್ಮಕ ಧಾತು ಮತ್ತೆ ಅಕರ್ಮಕ ಧಾತು. ಯಾವ ಧಾತು ಕ್ರಿಯಾಪದವನ್ನ ಅಪೇಕ್ಷಿಸುತ್ತೋ ಅದು ಸಕರ್ಮಕ, ಅಪೇಕ್ಷಿಸಲ್ವೋ ಅದು ಅಕರ್ಮಕ ಅಲ್ವಾ? ಇಲ್ಲಿ ನೋಡಿ, ಇಲ್ಲಿ ಏನನ್ನು ಅನ್ನೋ ಪ್ರಶ್ನೆ ಬಂದ್ರೆ ಅದು ಸಕರ್ಮಕ ಧಾತು ಆಗುತ್ತೆ. ಇಲ್ಲಿ ಆಪ್ಷನ್ ಡಿ ನೋಡು ಅಂತ ಇದೆಯಲ್ಲ, ಇದು ಸರಿಯಾದಂತಹ ಉತ್ತರ. ಆಪ್ಷನ್ ಡಿ ನೋಡು. ನಂತರ ನಾಲ್ಕನೇ ಪ್ರಶ್ನೆ ಈ ರೀತಿಯಾಗಿದೆ. ತಲೆನೋವು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಎ ತತ್ಪುರುಷ ಸಮಾಸ, ಆಪ್ಷನ್ ಬಿ ದ್ವಂದ್ವ ಸಮಾಸ, ಆಪ್ಷನ್ ಸಿ ಬಹುರ್ವಿ ಸಮಾಸ, ಆಪ್ಷನ್ ಡಿ ಅಂಶಿ ಸಮಾಸ. ತಲೆಯಲ್ಲಿ ಪ್ಲಸ್ ನೋವು, ತಲೆನೋವು, ಇದು ತತ್ಪುರುಷ ಸಮಾಸಕ್ಕೆ ಉದಾಹರಣೆ. ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ ಎ ತತ್ಪುರುಷ ಇದೆಯಲ್ವಾ, ಇದು ಸರಿಯಾದಂತ ಉತ್ತರ. ನಂತರ ಐದನೇ ಪ್ರಶ್ನೆಯನ್ನ ಗಮನಿಸಿ. ರಾಮನೋಳ್ ಈ ಪದದಲ್ಲಿ ಇರ್ತಕ್ಕಂತಹ ವಿಭಕ್ತಿ ಯಾವುದು ಅಂತ ಹೇಳಿ ಕೇಳ್ತಿದ್ದಾರೆ. ಹಳೆಗನ್ನಡ ವಿಭಕ್ತಿ ಇದು. ಆಪ್ಷನ್ ಎ ಪ್ರಥಮ, ಆಪ್ಷನ್ ಬಿ ದ್ವಿತೀಯ, ಆಪ್ಷನ್ ಸಿ ಸಪ್ತಮಿ, ಆಪ್ಷನ್ ಡಿ ತೃತೀಯ. ವಿಭಕ್ತಿಗಳು, ಹೊಸಗನ್ನಡ ಪ್ರತ್ಯಯಗಳು, ಹಳೆಗನ್ನಡ ಪ್ರತ್ಯಯಗಳು ಮತ್ತೆ ಕಾರಕಾರ್ಥಗಳ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಓಳ್ ಅಂತ ಹೇಳಿ ಬಂದಿದೆ. ಓಳ್ ಅನ್ನೋದು ಯಾವ ವಿಭಕ್ತಿ ಆಗುತ್ತೆ ಹಳೆಗನ್ನಡದಲ್ಲಿ? ಈಗ ಫಸ್ಟ್ ಆಪ್ಷನ್ ಪ್ರಥಮ ಅಂತ ಹೇಳಿ ಕೊಟ್ಟಿದ್ದಾರೆ. ಪ್ರಥಮ ಅಂದ್ರೆ ಮ ಬರುತ್ತೆ ಪ್ರತ್ಯಯ. ದ್ವಿತೀಯ ಅಂತ ಕೊಟ್ಟಿದ್ದಾರೆ, ದ್ವಿತೀಯ ಕೊಟ್ರೆ ಅಂ ಬರುತ್ತೆ. ನೆಕ್ಸ್ಟ್ ತೃತೀಯ ಅಂತ ಇದೆ, ಇಂ, ಇಂದಂ, ಇಂದೇ ಬರುತ್ತೆ. ಇಲ್ಲಿ ಉಳಿದಿರೋ ಆಪ್ಷನ್ ಅಂತ ಹೇಳಿದ್ರೆ ಸಿ ಸಪ್ತಮಿ ಓಳ್ ಅಂತ ಹೇಳಿ ಪ್ರತ್ಯಯ ಬರುತ್ತೆ. ಆಪ್ಷನ್ ಸಿ ಸಪ್ತಮಿ. ನಂತರ ಆರನೇ ಪ್ರಶ್ನೆ, ಮಾಡುತ್ತಾನೆ ಪದದಲ್ಲಿನ ಕಾಲಸೂಚಕ ಪ್ರತ್ಯಯ. ಆಪ್ಷನ್ ಎ ಮಾಡು, ಆಪ್ಷನ್ ಬಿ ಮಾಡುತ್ತಾ, ಆಪ್ಷನ್ ಸಿ ಉತ್ತ, ಆಪ್ಷನ್ ಡಿ ಆನೆ. ಮಾಡುತ್ತಾನೆ ಕಾಲಸೂಚಕ ಪ್ರತ್ಯಯಗಳು, ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ, ಇವುಗಳ ಕಾಲಸೂಚಕ ಪ್ರತ್ಯಯಗಳು ತ, ದ, ವ. ಇಲ್ಲಿ ಉತ್ತ ಅಂತ ಇದೆಯಲ್ಲ, ಅದು ವರ್ತಮಾನ ಕಾಲ ಸೂಚಕ ಪ್ರತ್ಯಯ. ಮಾಡುತ್ತಾನೆ ಅಂತ ಇದೆಯಲ್ಲ, ಉತ್ತ ಅಂತ ಬಂದಿದೆ ನೋಡಿ, ಇದು ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತ. ನಂತರ ಸೆಕೆಂಡ್ ಮೇನ್ ಸಂಬಂಧಿ ಪದದ ಮೇಲೆ ಪ್ರಶ್ನೆ ಇರೋದನ್ನ ನೋಡ್ಬೋದು. ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದೋ ಸಂಬಂಧಿ ಪದವನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಪ್ರಶ್ನೆ ಸಂಖ್ಯೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ, ನೀವು ಇದೇ ರೀತಿ ಪ್ರಶ್ನೆ ಸಂಖ್ಯೆಯನ್ನ ಕಂಟಿನ್ಯೂ ಆಗಿ ಹಾಕ್ಬೇಕಾಗುತ್ತೆ. ಅನುನಾಸಿಕ 5, ಒಟ್ಟು ಅನುನಾಸಿಕ ಅಕ್ಷರಗಳ ಸಂಖ್ಯೆ 5. ನ್ಯ, ನ್ಯ, ಣ, ನ, ಮ ಅಥವಾ ವರ್ಗದ ಪಂಚಮ ಅಕ್ಷರಗಳು. ಅಲ್ಪ ಪ್ರಾಣಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳಿದ್ದಾರೆ. ಅಲ್ಪ ಪ್ರಾಣಗಳು ಅಂದ್ರೆ ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚಾರ ಮಾಡ್ತಕ್ಕಂಥ ಅಕ್ಷರಗಳು. ಕಚಟ ತಪ ಗಜಾಡ ದಪ, ಒಟ್ಟು ಎಷ್ಟು ಅಕ್ಷರಗಳು? 10 ಅಕ್ಷರಗಳು. ನೋಡಿ ಇಲ್ಲಿ ಸೆಕೆಂಡ್ ಮೇನ್ 7ನೇ ಪ್ರಶ್ನೆ, ಅಲ್ಪ ಪ್ರಾಣಾಕ್ಷರಗಳು 10. ನೆಕ್ಸ್ಟ್ 8ನೇ ಪ್ರಶ್ನೆ, ಮನೆ ಅಂತಕ್ಕಂಥದ್ದು ರೂಢನಾಮ ಆದ್ರೆ ವ್ಯಾಪಾರಿ ಅನ್ನೋದು ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಮನೆ ಅಂತಕ್ಕಂಥದ್ದು ರೂಢನಾಮ, ರೂಢಿಯಿಂದ ಕರೆದುಕೊಂಡು ಬಂತಹ ಹೆಸರುಗಳು. ವ್ಯಾಪಾರಿ ಅಂದ್ರೆ ವೃತ್ತಿ, ಸ್ವಭಾವ, ಗುಣ ಇವುಗಳ ಮೇಲೆ ಇಟ್ಟಂತಹ ಹೆಸರುಗಳು. ವ್ಯಾಪಾರಿ ಇಲ್ಲಿ ಒಬ್ರು ಮಾಡ್ತಕ್ಕಂಥ ಕೆಲಸವನ್ನ ಹೇಳ್ತಕ್ಕಂಥದ್ದು, ವ್ಯಾಪಾರ ಮಾಡೋನ್ ಯಾರೋ ಅವನು ವ್ಯಾಪಾರಿ. ಹಾಗಾಗಿ ಇದು ಅನ್ವರ್ಥನಾಮಕ್ಕೆ ಉದಾಹರಣೆ. ವ್ಯಾಪಾರಿ ಅನ್ವರ್ಥನಾಮ. ನಂತರ 9ನೇ ಪ್ರಶ್ನೆ, ಧ್ವನಿ ದನಿ ಯುಗ ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಯುಗ ತತ್ಸಮ ತದ್ಭವಕ್ಕೆ ಸಂಬಂಧಿಸಿದಂತೆ ಯುಗ ಜುಗ. ನಂತರ 10ನೇ ಪ್ರಶ್ನೆ, ಬೆಟ್ಟ ಗುಡ್ಡ ಅಂತಕ್ಕಂಥದ್ದು ಜೋಡಿ ಪದ ಅಥವಾ ಜೋಡು ನುಡಿಯಾದ್ರೆ ಮೊಟ್ಟ ಮೊದಲು ಅನ್ನೋದು ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಮೊದಲು ಮೊದಲು ಸೇರಿ ಮೊಟ್ಟ ಮೊದಲು ಆಗಿದೆ. ಹಾಗಾಗಿ ಇಲ್ಲಿ ಮೊದಲು ಮೊದಲು ಅಂತಕ್ಕಂಥದ್ದು ದ್ವಿರುಕ್ತಿ. ಮೊದಲು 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 ಅಲ್ಲ, ಅದು ಮೊಟ್ಟ ಮೊದಲು. ಏನಾಗುತ್ತೆ ಇದು? ದ್ವಿರುಕ್ತಿ. ಓಕೆನಾ? ಇನ್ನು ನೆಕ್ಸ್ಟ್ ಮೇನ್ ನ ನೋಡ್ತಾ ಹೋಗೋಣ. ಥರ್ಡ್ ಮೈನ್ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಒಟ್ಟು 7 ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಜೈಪುರದ ಪೂರ್ವದ ರಾಜಧಾನಿ ಯಾವುದು? 11ನೇ ಪ್ರಶ್ನೆ, ಜೈಪುರದ ಪೂರ್ವದ ರಾಜಧಾನಿ ಅಂಬೇರಾ. ಪ್ರಶ್ನೆ ಸಂಖ್ಯೆ 12, ದೇಶಕ್ಕೆ ದೊಡ್ಡ ಗಂಡಾಂತರ ತರಬಲ್ಲವರು ಯಾರು? ಉತ್ತರ, ದೇಶಭ್ರಷ್ಟರು ದೇಶಕ್ಕೆ ದೊಡ್ಡ ಗಂಡಾಂತರವನ್ನ ತರಬಲ್ಲರು. 13ನೇ ಪ್ರಶ್ನೆ, ರಾಧಾಕೃಷ್ಣನ್ ಅವರ ತಂದೆಯ ಅಪೇಕ್ಷೆ ಏನಾಗಿತ್ತು? ರಾಧಾಕೃಷ್ಣನ್ ಅವರ ತಂದೆಯ ಅಪೇಕ್ಷೆ ಏನಾಗಿತ್ತು ಅಂತ ಹೇಳಿದ್ರೆ ಮಗ ಸಂಸ್ಕೃತವನ್ನ ಕಲಿಬೇಕು ಅನ್ನೋದು ಆಗಿತ್ತು. 14ನೇ ಪ್ರಶ್ನೆ, ಸ್ವಾಮಿಯವರು ನುಡಿಸುತ್ತಿದ್ದ ಸಂಗೀತ ವಾದ್ಯ ಯಾವುದು? ಸ್ವಾಮಿಯವರು ನುಡಿಸ್ತಾ ಇದ್ದಂತಹ ಸಂಗೀತ ವಾದ್ಯ ಪಿಟೀಲು. 15ನೇ ಪ್ರಶ್ನೆ, ಚಂಡಕರ್ಮನು ಅಭಯರುಚಿ ಮತ್ತೆ ಅಭಯಮತಿಯರನ್ನ ಯಾವಾಗ ಸೆರೆ ಹಿಡ್ದ ಅಂತ ಹೇಳಿದ್ರೆ ಅಭಯರುಚಿ ಮತ್ತೆ ಅಭಯಮತಿ ಇಬ್ರು ಕೂಡ ಚರಿಗೆಗೆ ಹೊರಟಿರುವಾಗ, ಚರಿಗೆ ಅಂದ್ರೆ ಭಿಕ್ಷೆ, ಭಿಕ್ಷೆಗೆ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಸೆರೆ ಹಿಡಿತಾನೆ. 16ನೇ ಪ್ರಶ್ನೆ, ಯಾರ ಸ್ನೇಹವನ್ನ ಮಾಡಿ ಕೆಡಬಾರದು? ಹೀನ ಮನುಷ್ಯರ ಸ್ನೇಹವನ್ನ ಮಾಡಿ ಕೆಡಬಾರದು. ಪ್ರಶ್ನೆ ಸಂಖ್ಯೆ 17, ಪುಟ್ಟ ಹಕ್ಕಿ ಕವನದಲ್ಲಿ ಹೇಳುವಂತೆ ಜಗದಲ್ಲಿ ಎಂತಹ ಜನರಿರುವರು? ಪುಟ್ಟ ಹಕ್ಕಿ ಪದ್ಯದಲ್ಲಿ ಹೇಳೋ ರೀತಿ ಜಗದಲ್ಲಿ ಮೂಡಿರ್ತಕ್ಕಂತಹ ರೆಕ್ಕೆಗಳನ್ನ ಮುರಿತಕ್ಕಂತಹ ಜನ ಇರುವರು. ನಂತರ ನೋಡಿ ಇಲ್ಲಿ 4ನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಇದಕ್ಕೆ ನಾನು ಉತ್ತರಗಳನ್ನ ಹೇಳ್ತಾ ಹೋಗಲ್ಲ, ಯಾಕಂದ್ರೆ ಭಾಷಾ ವಿಷಯದಲ್ಲಿ ನಿಮ್ಮ ಅಭಿವ್ಯಕ್ತಿಗೆ ಪ್ರಶಂಸೆ ಇರೋದ್ರಿಂದ ನಾನು ಹೇಳ್ತಕ್ಕಂಥ ಕ್ವಶನ್ಗಳನ್ನ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಅಥವಾ ಕ್ಲಾಸ್ ವರ್ಕ್ ಅಲ್ಲಿ ಟಿಕ್ ಹಾಕೊಳ್ಳಿ, ಎಕ್ಸಾಮ್ಗೆ ಓದ್ಕೊಳ್ಳಿ, ಖಂಡಿತ ಇದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ. 18ನೇ ಪ್ರಶ್ನೆ, ದೈವದವರ ತೀರ್ಪಿನ ಬಗ್ಗೆ ಶಾಂತಲೆಯ ಅಭಿಪ್ರಾಯ ಏನು? ಪ್ರಜಾನಿಷ್ಠೆ ಪಾಠದ್ದು. ದೂತನು ಹೇಗಿರಬೇಕೆಂದು ಶ್ರೀರಾಮನು ಭರತನಿಗೆ ಹೇಳುತ್ತಾನೆ, ರಾಮರಾಜ್ಯ ಪಾಠ.
20ನೇ ಪ್ರಶ್ನೆ, ಶಿಕ್ಷಣದ ಮಹತ್ವವನ್ನ ಕುರಿತು ರಾಧಾಕೃಷ್ಣನ್ ಅವರು ಏನು ಹೇಳಿದ್ದಾರೆ? ಆದರ್ಶ ಶಿಕ್ಷಕ ಸರ್ವಪಲ್ಲಿ ರಾಧಾಕೃಷ್ಣನ್ ಪಾಠದ ಪ್ರಶ್ನೆ. ಸ್ವಾಮಿಯವರ ಸಂಶೋಧನಾ ಆಸಕ್ತಿ ಹೇಗಿತ್ತು? ನಾನು ಕಂಡಂತೆ BGL ಸ್ವಾಮಿ ಪಾಠದ ಪ್ರಶ್ನೆ. 22ನೇ ಪ್ರಶ್ನೆ, ಬಿದಿರು ಮಕ್ಕಳಿಗೆ, ರೈತರಿಗೆ, ಮಹಾತ್ಮರಿಗೆ ಹೇಗೆ ನೆರವಾಗುತ್ತದೆ? ತತ್ವ ಪದಗಳು. ನಾನು ಏನಕ್ಕೆ ಇಲ್ಲಿ ಪಾಠದ ಹೆಸರು ಹೇಳ್ತಿದ್ದೀನಿ ಅಂದ್ರೆ ಕೆಲವು ಮಕ್ಕಳಿಗೆ ಪ್ರಶ್ನೆ ಯಾವ ಪಾಠದ್ದು ಯಾವ ಪದ್ಯದ್ದು ಅಂತ ಕೂಡ ಗೊತ್ತಿರಲ್ಲ, ಅದಕ್ಕೋಸ್ಕರ ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ತಿದ್ದೀನಿ. 23ನೇ ಪ್ರಶ್ನೆ, ಮುತ್ತಿನ ಸತ್ತಿಗೆಯ ವಿಶೇಷತೆಯನ್ನ ಕುರಿತು ಹರಿಶ್ಚಂದ್ರ ಏನು ಹೇಳಿದ್ದಾನೆ? ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು ಪದ್ಯ. ಶಬಲಿ ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಕ್ಕೆ ಯುದ್ಧಕ್ಕೆ ಸಿದ್ಧರಾಗಿದ್ದರು? ಯಾವ ಪದ್ಯ ಇದು? ಸಾರಿ, ಯಾವ ಪಾಠ ಇದು? ಶಬಲೆ ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಕ್ಕೆ ಯುದ್ಧಕ್ಕೆ ಸಿದ್ಧರಾಗಿದ್ದರು? ಚನ್ನ ಭೈರಾದೇವಿ ಪಾಠ. ಭರತ ಚಕ್ರವರ್ತಿ ಓಲಗ ಮಂಟಪವನ್ನೇರಿದ ಸಂದರ್ಭವನ್ನ ವಿವರಿಸಿ. ಸಿರಿಯ ನಿನ್ನೇನ ಬಣ್ಣಿಪೆನು ಪದ್ಯ. 26ನೇ ಪ್ರಶ್ನೆ, ನನ್ನಾಸೆ ಕವನದಲ್ಲಿ ಕವಿಯತ್ರಿಯ ಆಸೆಗಳೇನು? ಪದ್ಯ ನನ್ನಾಸೆ. 27ನೇ ಪ್ರಶ್ನೆ, ದುರ್ಗಪ್ಪನು ಶಂಕರಣ್ಣನಿಗೆ ಕುಲದ ಬಗ್ಗೆ ಹೇಳಿದ ನೀತಿ ಮಾತುಗಳು ಯಾವುವು? ಉರಿದ ಬದುಕು ಪೂರಕ ಪಾಠದ ಪ್ರಶ್ನೆ. ಇನ್ನು ನಂತರದ ಮೇಲ್ನಲ್ಲಿ ನೋಡಿ, ಕೆಳಗಿನ ಕವಿ ಸಾಹಿತಿಗಳ ಸ್ಥಳ, ಕಾಲ, ಕೃತಿ, ಬಿರುದು, ಪ್ರಶಸ್ತಿಗಳನ್ನ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. 28ನೇ ಪ್ರಶ್ನೆ, ಇಬ್ರು ಕವಿ ಪರಿಚಯ ಕೊಟ್ಟಿದ್ದಾರೆ. ಒಬ್ರು ಹಳೆಗನ್ನಡ ಕವಿ, ಒಬ್ರು ಹೊಸಗನ್ನಡ ಕವಿ. ಶಿವರಾಮ ಕಾರಂತರು. ಕನ್ನಡದ ಪ್ರಖ್ಯಾತ ಸಾಹಿತಿಗಳಲ್ಲಿ ಒಬ್ಬರಾದಂತಹ ಶಿವರಾಮ್ ಕಾರಂತರು 1902ರಲ್ಲಿ ಉಡುಪಿ ಜಿಲ್ಲೆಯ ಕೋಟ ಎಂಬಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನ ನೀಡಿದ್ದಾರೆ. ಇವರು ರಚನೆ ಮಾಡಿರ್ತಕ್ಕಂಥ ಕೃತಿಗಳೆಂದರೆ ಚೋಮನದುಡಿ, ಮರಳಿ ಮಣ್ಣಿಗೆ, ಬೆಟ್ಟದ ಜೀವ, ಅಳಿದ ಮೇಲೆ, ಅಭುವಿನಿಂದ ಬರಮಾಕೆ, ಅಪೂರ್ವ ಪಶ್ಚಿಮ ಇನ್ನ ಮುಂತಾದವು. ಇವರ ಸಾಹಿತ್ಯ ಸಾಧನೆಗೆ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಪಂಪ ಪ್ರಶಸ್ತಿ ದೊರೆತಿದೆ. ನಂತರ 29ನೇ ಪ್ರಶ್ನೆ, ರಾಘವಾಂಕನ ಬಗ್ಗೆ ಕೊಟ್ಟಿದ್ದಾರೆ. ಕನ್ನಡದ ಪ್ರಖ್ಯಾತ 2 ಸಾಲ್ ಪದ್ಯವನ್ನ ಕೊಟ್ಟಿರೋದ್ರಿಂದ ಸುಲಭವಾಗಿ ನೀವು ಗುರುತಿಸಬಹುದು, ಇದು ಕಂದ ಪದ್ಯ ಅಂತ ಹೇಳಿ. ಕಂದ ಪದ್ಯದಾದ್ರೆ 2 ಸಾಲ್ ಕೊಡ್ತಾರೆ. ಬಾಮಿನಿ ಮತ್ತೆ ವಾರ್ಧಕ ಆದ್ರೆ 3-3 ಸಾಲ್ ಕೊಟ್ಟಿರ್ತಾರೆ. ಬಾಮಿನಿ ವಾರ್ಧಕ ಆದ್ರೆ ನೀವೇನ್ ಮಾಡ್ಬೇಕು, ಪದ್ಯವನ್ನ ಬರ್ದ್ಕೊಂಡು ಫಸ್ಟ್ ಲೈನ್ಗೆ ಮಾತ್ರೆಗಳನ್ನ ಹಾಕಿ ಎಷ್ಟು ಮಾತ್ರೆಗಳು ಬರುತ್ತೆ ಅಂತ ಹೇಳಿ ಕೌಂಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. 14 ಬಂದ್ರೆ ಬಾಮಿನಿ ಷಟ್ಪದಿ ಆಗುತ್ತೆ, 20 ಬಂದ್ರೆ ವಾರ್ಧಕ ಷಟ್ಪದಿ ಆಗುತ್ತೆ. ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಏನ್ ಕೊಟ್ಟಿದ್ದಾರೆ, 30ನೇ ಪ್ರಶ್ನೆ ಇದು. ನಾನು ಇದಕ್ಕೆ ಪ್ರಸ್ತಾರವನ್ನ ಹಾಕಿ ತೋರಿಸ್ತೀನಿ. ಕಾವೇರಿ ಇಂದ ಮಾ, ನೀಟಾಗಿ ಬರ್ಕೋಬೇಕು. ಬರ್ಕೊಳ್ಳುವಾಗ ಗೋದಾವರಿ ವರ ಮಿರ್ಧ ನಾಡದ ನಾಡದ ಕನ್ನಡದೊಳು.
ನೋಡಿ ಇಲ್ಲಿ ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ ನಾಡದ ಕನ್ನಡದೋಳ್ ಅಂತ ಇದೆ. ಇಲ್ಲಿ ಕಾಕಿಳಿ ಕಾ ಬಂದಿದೆ. ಕಾವೇರಿ ಇಂದ ಮಾ ಗೋ. ಯಾರಿಗಾದ್ರೂ ಪ್ರಸ್ತಾರ ಹಾಕೋದ್ ಬಂದಿಲ್ಲ ಅಂದ್ರೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿರ್ತಕ್ಕಂಥ ವಿಡಿಯೋ ಇದೆ, ಅಲ್ಲಿ ನೋಡ್ಬೋದು. 2 2 4 5 6 7 8 9 10 11 12 12 ಬಂದಿರೋದ್ರಿಂದ ಇದು ಕಂದ ಪದ್ಯ ಅಂತ ಹೇಳಿ ನಮ್ಗೆ ಗೊತ್ತಾಗುತ್ತೆ. ಇಲ್ಲಿ 4 4 ಮಾತ್ರೆಗೆ ವಿಭಾಗ ಮಾಡ್ಬೇಕು. 2 + 2, 2 ಗುರು ಇದೆ, ಸೊ ಇದು 4 ಆಯ್ತು. 1 ಲಘು ಗುರು ಮತ್ತೆ ಲಘು 4 4, ಟೋಟಲ್ ಆಗಿ 12 ಮಾತ್ರೆಗಳು. ಇನ್ನು ನೆಕ್ಸ್ಟ್ ಸೆಕೆಂಡ್ ಲೈನ್ ಅಲ್ಲಿ the worry ವರ ಮಿರ್ದ ನಾಡದ ಕನ್ನಡ ದೋಳ್. ನೋಡಿ ಇಲ್ಲಿ 2 3 4 5 6 7 8 9 10 11 12 13 14 15 16 17 18 19 20 ಅಲ್ವಾ? ಇಲ್ಲಿ ನೋಡಿ 4 4 4 4 4 ಅಲ್ವಾ? ಟೋಟಲ್ ಆಗಿ 20 ಮಾತ್ರೆಗಳು. 20 ಮಾತ್ರೆಗಳು ಅಂತ ಹೇಳಿ ಬರೆದು ಯಾವ ಪದ್ಯ ಇದು? ಕಂದ ಪದ್ಯ. ನೀವು ಬರೀ ಕಂದ ಪದ್ಯ ಅಂತನಾದ್ರೂ ಬರಿಬೋದು. ಇಲ್ಲ ಅಂದ್ರೆ ಮೊದಲನೇ ಸಾಲಿನಲ್ಲಿ 4 ಮಾತ್ರೆಯ ಒಟ್ಟು 3 ಗಣಗಳಿದ್ದು 12 ಮಾತ್ರೆಗಳಿವೆ. ಎರಡನೇ ಸಾಲಿನಲ್ಲಿ 4 ಮಾತ್ರೆಯ 5 ಗಣಗಳಿದ್ದು ಒಟ್ಟು 20 ಮಾತ್ರೆಗಳಿದೆ. ಹಾಗಾಗಿ ಇದು ಕಂದ ಪದ್ಯ ಅಂತನಾದ್ರೂ ಬರೀಬಹುದು. ಇನ್ನು ನೆಕ್ಸ್ಟ್ ಕೆಳಗಿನ ವಾಕ್ಯದಲ್ಲಿರ್ತಕ್ಕಂಥ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಕೊಟ್ಟಿದ್ದಾರೆ. ಭೀಮಾ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಇಲ್ಲಿ ನೋಡಿ ಭೀಮಾ ದುರ್ಯೋಧನ ಇಬ್ರು ಮಾಡಿದಂತಹ ಹೋರಾಟವನ್ನ ಮದಗಜಗಳಿಗೆ ಹೋಲಿಕೆಯನ್ನ ಮಾಡಿದ್ದಾರೆ. ಅಂತೆ ಅಂತ ಹೇಳಿ ಪದ ಬಂದಿದೆ. ಅಂತೆ, ಹಾಂಗ, ಓಲ್, ತೆರದಿ ಈ ರೀತಿ ಪದಗಳು ವಾಕ್ಯದಲ್ಲಿತ್ತು ಅಂತ ಹೇಳಿದ್ರೆ ಅದು ಉಪಮಾ ಅಲಂಕಾರ ಆಗುತ್ತೆ. ಇಲ್ಲಿ ಭೀಮಾ ದುರ್ಯೋಧನ ಅನ್ನೋದು ಉಪಮೇಯ, ಮದಗಜ ಅನ್ನೋದು ಉಪಮಾನ, ಹಾಗೆ ಉಪಮವಾಚಕ ಅಂತೆ ಅಂತ ಹೇಳಿ ಸಮಾನ ಧರ್ಮ ಹೋರಾಡಿದರು. ಅಲಂಕಾರ ಉಪಮಾಲಂಕಾರ, ಸಮನ್ವಯ ಉಪಮೇಯವಾದ ಭೀಮ ದುರ್ಯೋಧನರನ್ನ ಉಪಮಾನವಾದ ಮದಗಜಗಳಿಗೆ ಹೋಲಿಸಲಾಗಿದ್ದು, ಅಂತೆ ಎಂಬುದು ಉಪಮವಾಚಕವಾಗಿದ್ದು ಹೋರಾಡುವುದು ಸಮಾನ ಧರ್ಮವಾಗಿದೆ ಅಂತ ಬರಿಬೇಕು. ಇನ್ನ ನೆಕ್ಸ್ಟ್ ಲಕ್ಷಣ ಬರಿಬೇಕು. ಲಕ್ಷಣ ಅಂದ್ರೆ ಉಪಮ ಅಲಂಕಾರದ ಡೆಫಿನೇಷನ್, ಎರಡು ವಸ್ತುಗಳ ನಡುವೆ ಇರ್ತಕ್ಕಂತಹ ಸಾಮ್ಯತೆಯನ್ನ ಹೋಲಿಕೆಯನ್ನ ಹೇಳ್ತಕ್ಕಂಥದ್ದೇ ಉಪಮಾಲಂಕಾರ. ಲಕ್ಷಣಕ್ಕೂ ಕೂಡ ಒಂದ್ ಮಾರ್ಕ್ಸ್ ಇರುತ್ತೆ, ಇಷ್ಟನ್ನ ಕಂಪಲ್ಸರಿ ನೀವು ಬರೀಲೇಬೇಕು. ನಂತರ ಗಾದೆಯನ್ನ ವಿಸ್ತರಿಸಿ ಅಂತ ಹೇಳ್ಕೊಟ್ಟಿದ್ದಾರೆ. ಎರಡು ಗಾದೆ ಕೊಟ್ಟಿದ್ದಾರೆ, ಯಾವ ಗಾದೆ ಬರುತ್ತೋ ಅದನ್ನ ನೀಟಾಗಿ ಬರೀರಿ. ಕಟ್ಟುವುದು ಕಠಿಣ, ಕೆಡಹುವುದು ಸುಲಭ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು. ಪ್ರಾರಂಭದಲ್ಲಿ ಗಾದೆ ಬಗ್ಗೆ ಪೀಠಿಕೆಯನ್ನ ಬರಿಬೇಕು. ಗಾದೆಗಳು ವೇದಗಳಿಗೆ ಸಮ. ಗಾದೆಗಳು ನೋಡಲು ವಾಮನ ರೂಪವನ್ನ ಹೊಂದಿದ್ದರೂ ತ್ರಿವಿಕ್ರಮ ಅರ್ಥವನ್ನ ಹೊಂದಿರುತ್ತವೆ. ಈ ರೀತಿ ಬರೆದ್ಬಿಟ್ಟು ಗಾದೆಯನ್ನ ಸೂಕ್ತವಾದ ಉದಾಹರಣೆ ಜೊತೆಗೆ ಎಕ್ಸ್ಪ್ಲೈನ್ ಮಾಡಿ ಬರೀರಿ. ಪೀಠಿಕೆ ಇರಬೇಕು, ಗಾದೆ ವಿಸ್ತರಣೆ ಇರಬೇಕು, ಜೊತೆಗೆ ಉಪಸಂಹಾರ ಕೂಡ ಇರಬೇಕು. ನಂತರ ಸಂದರ್ಭ ಮತ್ತೆ ಸ್ವಾರಸ್ಯ, ಒಟ್ಟು 6 ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. 33ನೇ ಪ್ರಶ್ನೆ, ತಲಕಾಡುಗೊಂಡನಿಗೆ ಜಯವಾಗಲಿ, ಸಾಶಿ ಮರುಳಯ್ಯ ಅವರ ಪ್ರಜೆಯನಷ್ಟೇ ಪಾಠದ ಸಾಲು. 34ನೇ ಪ್ರಶ್ನೆ, ನಿನ್ನ ಪಾದವೇ ಗತಿ ಕಣಪ್ಪ ಶರಣು ಶರಣಾರ್ಥಿ, ಸಮಿತಿ ರಚನೆ ಮಾಡಿರ್ತಕ್ಕಂತಹ ಜನಪದ ಕಲೆಗಳ ವೈಭವ ಪಾಠ. ರಾಜ್ಯಭಾರ ಅಂದ್ರ ಕಾಯಕ, ಅದಕ್ಕ ವಂಶ ಇದ್ರ ಸಾಲದು, ಗಿರೀಶ್ ಕಾರ್ನಾಡ್ ಅವರ ತಲೆದಂಡ ನಾಟಕದ ಅಧಿಕಾರ ಪಾಠದ ಸಾಲು. ವ್ಯಾಮೋಹವನ್ನ ತೊರೆದು ಬಾಳಬೇಕು, ಸುರಂ ಯಕ್ಕುಂಡಿಯವರ ಪಾರಿವಾಳ ಪದ್ಯದ ಸಾಲು. ಶ್ರೀ ಮನೋಹರ ಸ್ವಾಮಿ ಪರಾಕು, ದೇವಿದಾಸ ಅವರ ಚಕ್ರಗ್ರಹಣ ಪದ್ಯದ ಸಾಲು. ಕಲಿಯಂ ಮೂದಲಿಸಿದಂತೆ ದೇವನೇ ಆದಂ, ಜನನ ಬಲಿಯನಿತ್ತೊಡೆ ಮುನಿವೆಂ ಪದ್ಯದ ಸಾಲು ಇದಾಗಿದೆ. ನಂತರ ಪದ್ಯವನ್ನ ಪೂರ್ಣಗೊಳಿಸಿ ಅಂತ ಹೇಳ್ಕೊಟ್ಟಿದ್ದಾರೆ. ಹೇಮಂತ ಋತುರಾಜ ನಿಳೆಗೆ ಬಂದಿಳಿ ಬಂದು, ಹೂವಿಲ್ಲ ಹಸಿರಿಲ್ಲ ಚಿಗುರೆಲೆಗಳಿಲ್ಲ, ದುಂಬಿಗಳ ದನಿಯಿಲ್ಲ ಹಕ್ಕಿಗಳ ಹಾಡಿಲ್ಲ, ಕುಸುಮಗಂಧವ ತರುವ ಮರುತನಿಲ್ಲ. ಹೇಮಂತ ನಾಳಿಕೆಯ ಕಠಿಣ ಶಾಸನವಿಂತು ಅದಕ್ಕೆ ತಲೆಬಾಗುವುದೇ ಸೃಷ್ಟಿಯೊಳ ಮರ್ಮ. ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಅದಕ್ಕೆ ತಲೆಬಾಗುವುದೇ ಜೀವಗಳ ಧರ್ಮ. ನೋಡಿ ಇಲ್ಲಿ ಈ ರೀತಿ 2 ಪ್ಯಾರದಲ್ಲಿ ಯಾವ್ದಾದ್ರು ಒಂದು ಪ್ಯಾರವನ್ನ ಬರೀರಿ. ನಂತರ ಮೌಲ್ಯವನ್ನ ಆಧರಿಸಿ ಸಾರಾಂಶ ಬರೆಯಿರಿ ಅಂತ ಹೇಳಿ ಇಲ್ಲಿ ಹೊಸ ಹಾಡು ಪದ್ಯದ ಸಾಲನ್ನ ಕೊಟ್ಟಿದ್ದಾರೆ. ಶತಮಾನದ ಗಾನ ಅನ್ನೋ ಕವನ ಸಂಕಲನದಿಂದ ಆಯ್ಕೆ ಮಾಡಿರ್ತಕ್ಕಂಥದ್ದು. ಜಾತಿ ಕುಲ ಮತ ಧರ್ಮ ಭಾಷೆಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು, ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತದಲ್ಲಿ ಆ ಹಾಡು ಗುಡುಗಬೇಕು. ಇನ್ನು 8-10 ವಾಕ್ಯದಲ್ಲಿ ಪದ್ಯದ ಕಡೆಯಿಂದ ಒಂದ್ ಪ್ರಶ್ನೆ, ಪಾಠದ ಕಡೆಯಿಂದ ಒಂದು ಪ್ರಶ್ನೆ ಕೊಡ್ತಾರೆ ಸಾಮಾನ್ಯವಾಗಿ. ಇಲ್ಲಿ ನೋಡಿ, ಇಲ್ಲಿ ಏನ್ ಕೊಟ್ಟಿದ್ದಾರೆ ಪ್ರಶ್ನೆ ಅಂತ ಹೇಳಿದ್ರೆ 41ನೇ ಪ್ರಶ್ನೆ, ಶಿವನು ವೃದ್ಧ ಮಹೇಶ್ವರನಾಗಿ ವೇಷ ಧರಿಸಲು ಕಾರಣವೇನು ಮತ್ತು ವೃದ್ಧ ಮಹೇಶ್ವರನ ವರ್ಣನೆ ತಿಳಿಸಿ ಅಂತ ಹೇಳಿ ಹರಲೀಲೆ ಪಾಠದ ಪ್ರಶ್ನೆ ಕೊಟ್ಟಿದ್ದಾರೆ. ಅಥವಾ ಮದುವೆ ಮಂಟಪದಲ್ಲಿ ವೃದ್ಧ ಮಾಡಿದ ಅವಾಂತರಗಳೇನು ಅಂತ ಹೇಳಿ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ 42ನೇ ಪ್ರಶ್ನೆ, ಕನ್ನಡ ಭಾಷೆ ಹಾಗೆ ಸಾಹಿತ್ಯದ ಬಗ್ಗೆ ಕವಿಗಳಿಗೆ ಇರ್ತಕ್ಕಂತಹ ಅಭಿಮಾನ ಕನ್ನಡ ನಾಡು ನುಡಿ ಪದ್ಯದಲ್ಲಿ ಹೇಗ್ ವ್ಯಕ್ತವಾಗಿದೆ ಅಂತ ಕೊಟ್ಟಿದ್ದಾರೆ. ಅಥವಾ ಕನ್ನಡ ನಾಡಿನ ಜನರು ಪ್ರಾಕೃತಿಕ ಸಂಪತ್ತಿನ ವರ್ಣನೆ ಕನ್ನಡ ನಾಡು ನುಡಿ ಪದ್ಯದಲ್ಲಿ ಹೇಗ್ ವ್ಯಕ್ತವಾಗಿದೆ ಅಂತ ಕೊಟ್ಟಿದ್ದಾರೆ. ಇದಾದ್ಮೇಲೆ ಕೊಟ್ಟಿರ್ತಕ್ಕಂಥ ಗದ್ಯವನ್ನ ಮನ್ಸಲ್ಲಿ ಓದ್ಕೊಂಡು ಆನ್ಸರ್ ಮಾಡ್ತಕ್ಕಂಥದ್ದು. ಇಲ್ಲಿ ಒಂದು ಪ್ಯಾರವನ್ನ ಕೊಟ್ಟಿರ್ತಾರೆ, ಅದನ್ನ ಓದಿ ಕೊಟ್ಟಿರೋ 2 ಪ್ರಶ್ನೆಗೆ ಆನ್ಸರ್ ಅನ್ನ ಮಾಡ್ಬೇಕು. ಆನ್ಸರ್ ಕೂಡ ಅಲ್ಲೇ ಇರುತ್ತೆ. ಹಾಗೆ ಉತ್ತರಗಳು 2 ಅಂಕಗಳನ್ನ ಬಯಸೋದ್ರಿಂದ ನೀವು ಒಂದ್ ಸ್ವಲ್ಪ ಜಾಸ್ತಿ ಉತ್ತರವನ್ನೇ ಅಲ್ಲಿ ಬರೀಬೇಕಾಗುತ್ತೆ. ಇನ್ನು ನಂತರ ನೋಡಿ ಇಲ್ಲಿ ಲಾಸ್ಟ್ ಮೇನ್ಗೆ ನಾವು ಬಂದ್ರೆ ಪತ್ರವನ್ನ ಬರೀತಕ್ಕಂಥದ್ದು ಕೊಟ್ಟಿದ್ದಾರೆ. ಪತ್ರವನ್ನ ಯಾವ ರೀತಿ ಬರೀಬೇಕು ಅಂತಕ್ಕಂತಹ ಒಂದು ವಿಡಿಯೋ ಕೂಡ ಇದೆ, ಅಲ್ಲಿ ನೋಡಿದ್ರೆ ನೀವು ಔಟ್ ಆಫ್ ಔಟ್ ಅಂಕಗಳನ್ನ ತಗೊಳಕ್ ಈಸಿ ಆಗುತ್ತೆ. ನಿಮ್ಮನ್ನ ಶೃಂಗೇರಿ ತಾಲೂಕಿನ ನೆಮ್ಮಾರಿನ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಶ್ರೀನಿಧಿ ಅಂತ ಹೇಳಿ ಭಾವಿಸ್ಕೊಂಡು ಶಾಲಾ ಆವರಣದಲ್ಲಿ ಗಿಡಗಳನ್ನ ನೆಡೋದಕ್ಕೆ ಉಚಿತ ಸಸಿಗಳನ್ನ ಕೊಡಿ ಅಂತ ಹೇಳಿ ಅರಣ್ಯದ ವಲಯ ಅಧಿಕಾರಿಗಳಿಗೆ ಪತ್ರ ಬರೀರಿ ಅಂತ ಕೊಟ್ಟಿದ್ದಾರೆ. ಇಲ್ಲ, ಈ ಪತ್ರ ಬರೆಯಲ್ಲ, ಇನ್ನೊಂದು ಪತ್ರ ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ನಿಮ್ಮನ್ನ ಕೊಪ್ಪ ತಾಲೂಕಿನ ಬಪ್ಪುಂಜಿ ಸರ್ಕಾರಿ ಪ್ರೌಢಶಾಲೆಯ ವಿಜಯ ಅಂತ ಹೇಳಿ ಭಾವಿಸ್ಕೊಂಡು ಶಾಲೆಯಲ್ಲಿ ಆಚರಣೆ ಮಾಡಿದಂತಹ ಶಾಲಾ ವಾರ್ಷಿಕೋತ್ಸವವನ್ನ ವಿವರಿಸಿ ಕುಂದಾಪುರ ತಾಲೂಕಿನ ಹಾಲ್ಕಾಡಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ 10ನೇ ತರಗತಿ ಓದ್ತಾ ಇರ್ತಕ್ಕಂತಹ ನಿಮ್ಮ ಗೆಳತಿ ಪ್ರಮೀಳಾ ಅಂತ ಹೇಳಿ ಅವಳಿಗೆ ನಿಮ್ಮ ಸ್ಕೂಲ್ ಆನ್ಯುಯಲ್ ಡೇ ಬಗ್ಗೆ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಎರಡು ಪತ್ರಗಳು ಕೂಡ ತುಂಬಾ ಈಸಿ ಆಗಿದೆ, ಬರೀಬಹುದು. ಇನ್ನು ನಂತರ ಕೊನೆಯದಾಗಿ ಇಲ್ಲಿ ಪ್ರಬಂಧವನ್ನ ಬರೆಯೋದಕ್ಕೆ ಕೊಟ್ಟಿದ್ದಾರೆ. ಪ್ರಬಂಧ ಬರೆಯುವಾಗೂ ಅಷ್ಟೇ ಪೀಠಿಕೆ ಇರಬೇಕು, ವಿಷಯದ ವಿವರಣೆ ಇರಬೇಕು, ಹಾಗೆ ಉಪಸಂಹಾರ ಇರಬೇಕು. ಸ್ಟೆಪ್ ವೈಸ್ ಇಲ್ಲಿ ಅಂಕಗಳನ್ನ ಕೊಡ್ತಾ ಹೋಗ್ತಾರೆ. ರಾಷ್ಟ್ರೀಯ ಭಾವೈಕ್ಯತೆ ಅಥವಾ ಸಾವಯವ ಕೃಷಿ ಎರಡು ಟಾಪಿಕ್ಗೆ ರೆಡಿಯಾಗಿ ಯಾವ್ದು ಬೇಕಾದ್ರೂ ಕೊಡ್ಬೋದು ಅಂತ ಹೇಳಿ ಹೇಳ್ತಾ ಆ ವಿದ್ಯಾರ್ಥಿಗಳೇ, ಇದಿಷ್ಟು 9ನೇ ತರಗತಿ SA2 ಪರೀಕ್ಷೆಗೆ ಸಂಬಂಧಿಸಿದಂತೆ ಒಂದು ಮಾಡೆಲ್ ಕ್ವಶನ್ ಪೇಪರ್. ಹಾಗೇನೆ ಈ ಪ್ರಶ್ನೆ ಪತ್ರಿಕೆಯನ್ನು ಓದಿದ್ರೆ ಸುಮಾರು ಕ್ವಶನ್ಸ್ಗಳು ನಿಮ್ಮ ಎಕ್ಸಾಮ್ ಅಲ್ಲಿ ಬರುತ್ತೆ, ಯಾವುದೇ ಡೌಟೇ ಇಲ್ಲ ಅಂತ ಹೇಳಿ ಹೇಳ್ತಾ ಆ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.